ಹಾಯ್ ಫ್ರೆಂಡ್ಸ್, ನಮ್ಮ ಬೇಕ್ರಿ ಇಂಡಸ್ಟ್ರಿನಲ್ಲಿರುವಂಥ, ಬೇಕ್ರಿ ಫೀಲ್ಡಲ್ಲಿರುವಂಥ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹಾಗೆ ದೇಶದ ಜನತೆಗೆ ನಮ್ಮ ಚಾಮುಂಡಿ ಕಂಪ್ನಿಯಿಂದ ಹೊಸ ವರ್ಷದ ಶುಭಾಶಯಗಳು. ಸೊ ನಾವಿವತ್ತು ಚಾಮುಂಡಿ ಕಂಪ್ನಿಯಿಂದ ಇದು ನೇರವಾಗಿ ವೀಡಿಯೋ ಮಾಡೋಕ್ಕಾಗಲ್ಲ, ಸೊ ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಲೈವ್ ಬಂದರೆ ಚೆನ್ನಾಗಿ ಪಿಕ್ಚರ್ ಕ್ಲಾರಿಟಿ ಇರಲ್ಲ, ಸೊ ಅದಕ್ಕೆ ಮ್ಯಾನ್ಯುವಲಾಗಿ ಮಾಡಿ ಆಮೇಲೆ ಅಪ್ಲೋಡ್ ಮಾಡ್ತೀನಿ. ಸೊ ಎಲ್ರಿಗೂ ಒಂದು ಸಿಹಿ ಸುದ್ದಿ, first time in bakery field digital ಓವನ್ನ introduce ಮಾಡಿಸ್ತಾ ಇದ್ದೀವಿ ಚಾಮುಂಡಿ ಕಂಪ್ನಿ ವತಿಯಿಂದ. ನಾನು ಕಂಡಂಗೆ ಫಾರಿನಲ್ಲಿ ಮಾಡಿದ್ದಾರೆ, ಇಂಡಿಯಾದಲ್ಲಿ ಇದೇ ಫಸ್ಟ್ ಟೈಮ್ ಅಂತ ಅಂದ್ಕೊಳ್ತೀನಿ. ಚಾಮುಂಡಿ ಕಂಪ್ನಿನಲ್ಲಿ ಇದೊಂದು ಸತತ ಆರು ತಿಂಗಳ ಪ್ರಯತ್ನದಿಂದ ಒಂದು ಡಿಜಿಟಲ್ ಓವನ್ನ ರೆಡಿ ಮಾಡಿದ್ದೀವಿ, ಪ್ರೋಗ್ರಾಮಿಂಗ್ ಮಾಡಿ. ಸೊ ಇಲ್ಲಿ ಯಾವುದೇ ಸಮಸ್ಯೆಗಳು ಬರೋಲ್ಲ. ಏನು ಮಾಮೂಲಿ ಓವನ್ ಹೆಂಗಾಗುತ್ತೆ ಅದೇ ಥರ ಇರುತ್ತೆ. ಒಂದು ಮೊಬೈಲ್ನ ಹೆಂಗೆ ಟಚ್ ಸ್ಕ್ರೀನಾಗಿ ಯೂಸ್ ಮಾಡ್ತೀರೋ ಅದೇ ಥರ ನೀವು ಯೂಸ್ ಮಾಡ್ಬೋದು. ಸೆವೆನ್ ಇಂಚ್ ಡಿಸ್ಪ್ಲೇ ಇರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇದು ಡಿಸ್ಪ್ಲೇ ಸೆವೆನ್ ಇಂಚ್ ಡಿಸ್ಪ್ಲೇ ಇರುತ್ತೆ. ಸೊ ನಿಮಗೆ ಟೆಂಪ್ರೇಚರ್ ಎಲ್ಲ ಇಲ್ಲೇ ಕಾಣುತ್ತೆ. ನಿಮಗೆ ಟೆಂಪ್ರೇಚರು, ಲೈಟು ಆನ್ ಆಗೋದು, ಮೋಟ್ರ್ ಓಡೋದು, ಬರ್ನರ್ ಉರಿಯೋದು ಎಲ್ಲ ಗೊತ್ತಾಗುತ್ತೆ. Start, timer on, rotary off, manual setting ಇದೆ. ಸೊ ಆಲ್ಟ್ ಅಂತ ಸ್ಟೇಟಸ್ ಆಲ್ಟ್ ಇದೆ ಅಂದರೆ ಆಫ್ ಆಗಿದೆ ಅಂತ. ಸೊ ನಿಮಗೆ ಸ್ಟಾರ್ಟ್ ಕೊಟ್ಟರೆ ಆನ್ ಆಗುತ್ತೆ. ಸೊ ಮಾಮೂಲಿ ಓವನ್ ಹೆಂಗೆ ವರ್ಕ್ ಆಗುತ್ತೆ ಅದೇ ಥರ ವರ್ಕ್ ಆಗುತ್ತೆ. ಸೊ ಇದರಲ್ಲಿ ನಿಮಗೆ ಈಸಿ ಇದೆ ಆಪ್ರೇಟಿಂಗ್ ಎಲ್ಲ. ಒಂದು ಐ ಬರದಿರೋ ಹುಡುಗ ಕೂಡ ನಮ್ಮ ಓವನ್ ಆಪ್ರೇಟ್ ಮಾಡ್ಬೋದು. ಸೊ ನಿಮಗೆ ಪ್ರಾಬ್ಲಮ್ಗಳು ಬರೋಲ್ಲ. ಡಿ ಟಿ ಸಿ ಹೋಯಿತು, ಟೈಮರ್ ಹೋಯಿತು, ಹೀಟ್ ಸೆಟ್ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಬಟನ್ಸ್ ಹೋಗುತ್ತೆ. ತುಂಬ ಜನ ಹೇಳ್ತಾಯಿದ್ರು ನನಗೆ, ಸರ್ ಬಟನ್ಸ್ ಬೇಗ ಹೋಗುತ್ತೆ, ಅದನ್ನ ಪ್ರೆಸ್ ಮಾಡೋಕ್ಕಾಗಲ್ಲ ಅಂತ. ಸೊ ಆರು ತಿಂಗಳ ಸತತ ಪ್ರಯತ್ನದಿಂದ ನಾವು ಏನೋ ಒಂದು ಲಾಂಚ್ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಬೇಕ್ರಿಯವರು ಯೂಸ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಆಪ್ರೇಟಿಂಗ್ ತುಂಬ ಇದೆ. ಆಪ್ರೇಟಿಂಗ್ ಯಾವ ರೀತಿ ಮಾಡೋದು ಅಂತ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಸೊ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಟೆಂಪ್ರೇಚರ್ ಕ ಮಾಡಬೇಕು ಅಂದರೆ ಟೆಂಪ್ರೇಚರ್ ಮೇಲೆ ಒತ್ತಿದ್ರೆ ನೀವು ಇಲ್ಲೇ ಬರುತ್ತೆ. ಸಪೋಸ್ ನೀವು ಟೆಂಪ್ರೇಚರ್ ಒನ್ ಏಯ್ಟಿ ಡಿಗ್ರಿ ಇಟ್ಕೊಬೇಕು ಅಂದರೆ one eighty degree plus enter ಕೊಟ್ಟರೆ ಒನ್ ಏಯ್ಟಿ ಡಿಗ್ರಿ ಸೆಟ್ ಆಗುತ್ತೆ. ಟೈಮಿಂಗ್ಸ್ ನೀವು ಮೂವತ್ತೈದು ನಿಮಿಷ ಇದೆ. ಸಪೋಸ್ ಮೂವತ್ತು ನಿಮಿಷ ಇಟ್ಕೊಬೇಕು ಅಂದರೆ ಮೂವತ್ತು ಮೂವತ್ತು ಹೊಡೆದ್ಬಿಟ್ಟು ಎಂಟರ್ ಕೊಟ್ಟರೆ ಮೂವತ್ತು ಡಿಗ್ರಿಗೆ ಸೆಟ್ ಆಗುತ್ತೆ. ಸೊ ನಿಮಗೆ ಬೇಕಿಂಗು ಸಿ ಬರ್ತಾಯಿದೆ. ಇಲ್ಲಿ ಬ್ರೆಡ್ ಬೇಕಿಂಗ್ ಇದೆ, ಇದು ನಾವು ಸೆಟ್ ಮಾಡಿದ್ದೀವಿ ನೋಡಿ. ಇದರಲ್ಲಿ ಬಂದ್ಬಿಟ್ಟು ಲೈಟ್ ಆನ್ ಇದೆ, ಲೈಟ್ ಆಫ್ ಮಾಡ್ಕೊಬೋದಿಲ್ಲ ನೋಡಿ, ಲೈಟ್ ಆಫ್ ಆಯಿತು. ತಿರ್ಗಾ ಆನ್ ಮಾಡಿದ್ರೆ, ಮತ್ತೆ ಆನ್ ಮಾಡಿದ್ರೆ ಲೈಟ್ ಆನ್ ಆಗುತ್ತೆ. ಇಲ್ಲೇ ಆಫ್ ಆನ್ ಮಾಡ್ಕೊಬೋದು, ಬರ್ನರ್ ಆಫ್ ಮಾಡ್ಕೊಬೋದು, ಮೋಟ್ರ್ ಆಫ್ ಮಾಡ್ಕೊಬೋದು, ಅಲಾರಾಮ್ ಆಫ್ ಮಾಡ್ಕೊಬೋದು. ಸೊ ಈ ಥರ ಸಿಸ್ಟಮ್ಸ್ ಇದೆ. ಸೊ ನಿಮಗೆ ಇದರಲ್ಲಿ ಎಲ್ಲ ಸೆಟ್ ಮಾಡಿದ್ದೀವಿ ನಾವು. Bread, cake, bun, biscuit, puffs ಈ ಥರ ಎಲ್ಲ ಮಾಡಿದ್ದೀವಿ. ಸೊ ನಿಮಗೆ ಏನಪ್ಪ ಅಂದರೆ ಇದು ನೀವು ಇನ್ನೂ ಬೇಕಾದ್ರೆ ನೀವು ಎಷ್ಟು ಬೇಕಾದ್ರೂ ಸಿಸ್ಟಮಲ್ಲಿ ಆ್ಯಡ್ ಮಾಡ್ಕೊಬೋದು. ಇದರಲ್ಲಿ ಇರುತ್ತೆ, ಎಮ್ ಟಿ ಇರುತ್ತೆ. ಸೊ ಸಪೋಸ್ ನೋಡಿ, ಈಗ ಏನೋ ಒಂದು ಮಾಡಬೇಕು ಅಂದ್ಕೊಳ್ಳಿ.
ಈಗ ಒಂದು ಕಾರಿ ಅಂತ ಇದೆ, ಕಾರಿ ಹೆಸರು ಚೇಂಜ್ ಮಾಡಬೇಕು ಅಂತ ಅಂದರೆ ಇಲ್ಲಿ ನೀವು ನೇಮ್ ಮಾಡಿಕೊಂಡು ಎಂಟ್ರ್ ಕೊಡ್ಬೋದು. ಸೊ ಡಿಗ್ರಿ ಎಷ್ಟು ಬೇಕು ಆ ಡಿಗ್ರಿನೂ ಇಡ್ಬೋದು, ಎಂಟರ್ ಕೊಡ್ಬೋದು. ಮತ್ತು ಮಿನಿಟ್ ಎಷ್ಟು ಬೇಕು ನೀವು ಮಿನಿಟ್ ಹೊಡೆದ್ಬಿಟ್ಟು ಎಂಟ್ರ್ ಕೊಟ್ಟರೆ ಅದು ಸೆಟ್ ಆಗುತ್ತೆ. ನೀವು ಎಷ್ಟು ಬೇಕಾದರೂ ನೀವು ಮಾಡ್ಕೊಬೋದು. ಇದರಲ್ಲಿ ಒಂದು ನೂರು ಐಟಮ್ ಫೀಡ್ ಮಾಡ್ಬೋದು ನಿಮಗೆ, ಆ ಥರ ಸ್ಪೇಸ್ ಇದೆ. ಸೊ ನೋಡಿ, ಈಗ ನಿಮಗೆ ಬ್ರೆಡ್ ಓಡ್ತಾ ಇದೆ, ಬ್ರೆಡ್ ಬೇಡ ನಮ್ಗೆ ಕೇಕ್ ಬೇಕು ಅಂತ ಕೇಕ್ ಇಟ್ಟರೆ, ಕೇಕ್ ಇಟ್ಬಿಟ್ಟು ಆಚೆ ಬಂದರೆ ಇಲ್ಲಿ ನೋಡಿ ಕೇಕ್ ಅಂತ ಬರುತ್ತೆ. ಸೊ ಈಗ ಬೇಕಿಂಗ್ ಆಗ್ತಾಯಿದೆ, ಮೋಟ್ರ್ ರನ್ ಆಗ್ತಾಯಿದೆ, ಲೈಟ್ ಉರಿತಾ ಇದೆ, ಬರ್ನರು ಆನ್ ಆಗಿರೋದು ನಿಮಗೆ ಗೊತ್ತಾಗುತ್ತೆ. ಸೊ ಸ್ಟೇಟಸ್ ಬೇಕಿಂಗ್ ಅಂತ ತೋರಿಸ್ತಾ ಇದೆ. ಸೊ ಇದು ತುಂಬ ಈಸಿ ಇದೆ, ಎಲ್ಲರೂ ಯೂಸ್ ಮಾಡೋ ಮಾಡ್ಬೋದು. ಮೊಬೈಲ್ ಹೆಂಗೆ ಆಪ್ರೇಟ್ ಮಾಡ್ತೀರೋ ಆ ಥರ ಯೂಸ್ ಮಾಡ್ಬೋದು, ಟೆನ್ಷನ್ ಇರೋಲ್ಲ. ಸೇಮ್ ಆಪ್ರೇಟಿಂಗ್ ಇರುತ್ತೆ, ವರ್ಕಿಂಗ್ ಎಲ್ಲ ಸೇಮ್ ಇರುತ್ತೆ, ಬಟ್ ಡಿಜಿಟಲ್ ಇರುತ್ತೆ. ಇದು ನಮ್ಮ ಹೊಸ ಪ್ರಯತ್ನ, ನಿಮ್ಮ ಸಹಕಾರ ಹೀಗೆ ಇರಲಿ. ಎಲ್ರಿಗೂ ಶೇರ್ ಮಾಡಿ. ಏನು ಫಾರಿನಲ್ಲಿ ಎಲ್ಲ ಮಾಡ್ತಾರೆ, ಅಲ್ಲಿ ಮಾಡ್ತಾರೆ, ಇಲ್ಲಿ ಮಾಡ್ತಾರೆ ಅಂತ ಬರೀ ಮೊಬೈಲಲ್ಲಿ ನೋಡ್ತಾ ಇದ್ದೀವಿ. ನಮ್ಮ ಇಂಡ್ಯಾದಲ್ಲಿ ಯಾರೂ ಟ್ರೈ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಅಂದ್ಕೊತೀನಿ ನಾವು ಮಾಡಿರೋದು ಬೇಕ್ರಿ ಫೀಲ್ಡಲ್ಲಿ. ಬೇರೆಯವ್ರು ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ ನನಗೆ, ನಾನು ನೋಡ್ದಂಗೆ ನಾನು ಫಸ್ಟ್ ಟೈಮ್ ಅಂತ ಅಂದ್ಕೊತಾ ಇದ್ದೀನಿ. ತುಂಬ ಸಿಂಪಲಾಗಿದೆ, ಯೂಸ್ ಮಾಡ್ಬೋದು. ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ನಿಮ್ಮ ಸಹಕಾರನೇ ನಮಗೆ ಶ್ರೀರಕ್ಷೆ. ಯಾಕೆಂದರೆ ನೀವು ಎಷ್ಟು ಹೆಚ್ಚು ಹೆಚ್ಚು ಶೇರ್ ಮಾಡ್ತೀರೋ ಹಾಗೆ ನಮಗೂ ಎಲ್ಲರೂ ಯೂಸ್ ಮಾಡೋ ಥರ ಗೊತ್ತಾಗುತ್ತೆ. ನನಗಿದೊಂದೇ ಆಪ್ಷನ್ಸ್ ಇರೋದು ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡೋದು. ಸೊ ನಾವು ಯಾವುದೂ ಮಾರ್ಕೆಟಿಂಗ್ ಮಾಡಲ್ಲ. ಸೊ ನಿಮಗೆ ಗೊತ್ತಿದೆ, ಜನ ಹುಡಿಕೊಂಬರ್ತಾರೆ ನಮಗೆ. ಸೊ ನಿಮ್ಮ ನಂಬಿಕೆನ ನಾವು ಉಳಿಸ್ಕೊಂಡು ಹೋಗ್ತೀವಿ. ಆದಷ್ಟು ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you.